ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಪಡೀಲಿಕ್ಕೆ ಕುಶಾಲ್ ಅಣ್ಣವರು ಹಾಗೆ ಅವರೆಲ್ಲ ಕುಟುಂಬಸ್ಥರು ಬಂದಿದ್ದಾರೆ. ಕುಕ್ಕಿ ಕ್ಲಾತಿಂಗ್ ಅನ್ನೋ ಒಂದು ಬಟ್ಟೆ ಶಾಪ್ ಇಂದ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಕೂಡ ಸಾಕಷ್ಟು ಬಟ್ಟೆಗಳನ್ನ ಕೂಡ ತಗೊಂಡ್ ಬಂದಿದ್ದಾರೆ. ಮೊದಲನೇದಾಗಿ ಅಣ್ಣವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ಅವರಿಗೆ ಆಯುಷ್ಯ, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲವನ್ನ ಕಣಿಸ್ಲಿ. ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳಿಗೂ ಇಷ್ಟು ಬಟ್ಟೆಗಳನ್ನ ತಂದ್ಕೊಟ್ಟಿದ್ದಕ್ಕೆ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಆಮೇಲೆ ಅವರೆಲ್ಲ ಕುಟುಂಬಸ್ಥರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ಹಾಗೆ ಅವರ ಫಾದರು, ಅವರ ಅಮ್ಮ ಎಲ್ಲರೂ ಬಂದಿದ್ದಾರೆ. ಸೊ ಅವರೆಲ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಮನಸ್ಫೂರ್ತಿ ಬೇಡ್ಕೊಳ್ತೀವಿ. ಇಲ್ಲಿರ್ತಕ್ಕಂಥ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ್ ಸ್ವಾಮಿಯವರ ಆಶೀರ್ವಾದ, ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ, ಒಳ್ಳೇದಾಗ್ಲಿ ಅಣ್ಣ. ಜನ್ಮದಿನದ ಶುಭಾಶಯಗಳು. ಸೊ ನಮ್ಮ ಒಂದು ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ತುಂಬಾ ಖುಷಿ ಆಗುತ್ತೆ ಈ ತರ ತುಂಬಾ ಜನಕ್ಕೆ ಹೆಲ್ಪ್ ಮಾಡೋದ್ರಿಂದ. ನಮಗೂ ಕೂಡ ಇವ್ರ ಬಗ್ಗೆ ಯೂಟ್ಯೂಬಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ನಾವು ನೋಡ್ತಾ ಇದ್ವಿ. ಹೀಗೆ ನಮ್ಮ ಕೂಕಿ ಕ್ಲಾತಿಂಗ್ ಕಡೆಯಿಂದ ನಮ್ಮ ಬ್ರದರ್ದು ಈಗ 2 months ಆಯಿತು ಓಪನ್ ಮಾಡಿ. ನಮ್ಮ ಬ್ರದರ್ದು ಬರ್ತಡೇ ಇರೋದ್ರಿಂದ ಇಲ್ಲಿ ಬಂದು ಇವ್ರಿಗೆ ಒಂದು ಯಾವ್ದು ನಮ್ಮ ಕಡೆಯಿಂದ ಸಣ್ಣ ಪುಟ್ಟ ಏನಾಗುತ್ತೋ ಆ ಥರ ಸಹಾಯ ಮಾಡಿದ್ರೆ ನಮ್ಮ ಮನ್ಸಿಗೂ ಒಳ್ಳೇದಾಗುತ್ತೆ ಅಂತ ಬಂದ್ವಿ. ಇವ್ರು ಮಾಡ್ತಾ ಇರೋದು ತುಂಬ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ. ನೀವು ಕೂಡ ಬೇರೆಯವ್ರು ಯಾರ್ಯಾರು ಈ ವಿಡಿಯೋಸ್ ನೋಡ್ತೀರಾ ಅಥವಾ ಯಾರ್ಯಾರು ತಿಳಿದಿದೆ ಇವ್ರ ಬಗ್ಗೆ, ಬನ್ನಿ ನೀವು ಇವ್ರಿಗೆಲ್ಲನೂ ಹೆಲ್ಪ್ ಮಾಡಿ, ಸೊ that ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ.
ಹಾಗೆ ಆಶ್ರಮ ಒಳಗಡೆ ನೋಡಿದೀರಾ ಅನ್ಸುತ್ತೆ. ಸೊ ಹೇಗಿದೆ ಆಶ್ರಮ ಇಲ್ಲಿ ಬಂದ್ ನೋಡಿದ್ರೆ?
ಹೌದು, ತುಂಬ ಖುಷಿ ಆಗುತ್ತೆ. ಎಷ್ಟೊಂದು ಜನಕ್ಕೆ ಏನೇನೋ ಇರಲ್ಲ, ಬಟ್ ನೀವು ಅವ್ರಿಗೆ ಅಟ್ಲೀಸ್ಟ್ ಏನು ಮಾಡಬೇಕೋ ಅವ್ರಿಗೆ ಅದನ್ನ ಮಾಡ್ತಾ ಇದ್ದೀರಾ. ಅದರಿಂದ ನೋಡಿದಾಗ ತುಂಬ ಖುಷಿ ಆಗುತ್ತೆ.
ಆದ್ರೂ ಒಂದಷ್ಟು ಜನ ಈ ತರ ಕೆಲಸಗಳಿಗೂ ಟೀಕೆ ಮಾಡುವಂತ ಕೆಲಸಗಳು, ಕಾಲಿಡ ಕೆಲಸಗಳು ಮಾಡ್ತಾರೆ.
ಒಂದೊಳ್ಳೆ ಕೆಲಸ ಅಂತ ಬಂದಾಗ ಕೆಟ್ಟ ಕೆಲಸ ಅದ್ರ ಕೆಟ್ಟದ್ದು ಹುಡ್ಕೋದು ಇದ್ದೇ ಇರ್ತಾರೆ. ಕೆಟ್ಟದ್ದು ಹುಡ್ಕೋದ್ರಿಂದನೇ ನಮಗೆ ಗೊತ್ತಾಗೋದು ನಾವು ಒಳ್ಳೇದು ಮಾಡ್ತಾ ಇದೀವಿ ಅಂತ.
<laughs> Very good.
So that ಅದಕ್ಕೆ ಅವ್ರು ಹೇಳೋದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ನಮ್ಮ ಕೈಲಿ ಏನು ಸಹಾಯ ಆಗುತ್ತೋ ಅದನ್ನ ಮಾಡ್ಕೊಂಡು ಹೋಗ್ತಾ ಇರ್ಬೇಕು.
ಸೊ ನಾವು ಮಾಡೋ ಕೆಲಸನ ಭಗವಂತ ಮೆಚ್ಚಿದ್ರೆ ಸಾಕಲ್ವಣ್ಣ?
ಖಂಡಿತವಾಗ್ಲು.
Thank you so much ಅಣ್ಣ, ಬಹಳ ಖುಷಿ ಆಯ್ತು, ಒಂದು ಅದ್ಭುತವಾದಂತ ಮಾತು ಹೇಳಿದ್ರು. ಸೊ ನಾನು ಯಾಕೆ ಈ ಮಾತನ್ನ, ಈ ಪ್ರಶ್ನೆನ ಯಾಕೆ ಕೇಳಿದೆ ಅಂದ್ರೆ, ಇವತ್ತು ಜೊತೆಲಿರೋ ಒಬ್ರಿಗೆ ಒಂದ್ ಜೊತೆ ಬಟ್ಟೆ ತರೋದಕ್ಕೆ ಒಂದು ಕುಟುಂಬದಲ್ಲಿ ಇಬ್ರು ಮೂರ್ ಜನ ಇದ್ರೆ ತರೋದು ಕಷ್ಟ ಇದೆ. ಅಂತದ್ರಲ್ಲಿ ಇವತ್ತು 150 ಜನರಿಗೆ ಬಟ್ಟೆ ತಂದು ಕೊಡ್ಬೇಕು ಅಂದ್ರೆ ಅದು ಸಾಧಾರಣವಾದ ಕೆಲಸವೇ ಅಲ್ಲ. ಯಾಕಂದ್ರೆ ಅದರದೇ ಆದಂತ ಶ್ರಮ ಇರುತ್ತೆ. ನೀವು ದುಡ್ದಂತ ಒಂದೊಂದು ರೂಪಾಯಿ ಹಣ ಮತ್ತೆ ನಿಮ್ಮ ಬೆವರಿನ ಹನಿಯಿಂದ ಬಂದಿರತಕ್ಕಂಥದ್ದು. ಸೊ ಇಲ್ಲಿ ಎಷ್ಟೋ ದೇವ್ರ ಮಕ್ಳಿಗೆ ಅದು ಸಿಗ್ತಾ ಇದೆ ಅಂದ್ರೆ ಕರ್ನಾಟಕದ ಜನರ ಒಂದು ಪ್ರೀತಿ ವಾತ್ಸಲ್ಯ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಳು ಪಡ್ಕೊಂಡಿದ್ದಾರೆ. ಸೊ ಅದಕ್ಕೆ ಬರ್ತಾ ಇದೆ. ತುಂಬಾ ಸಂತೋಷ ಆಯ್ತು. ಇವರ ಕುಟುಂಬಕ್ಕೆ ಭಗವಂತ ಒಳ್ಳೇದ್ ಮಾಡ್ಲಿ. ಅಪ್ಪಾಜಿ ಅವರೇ, ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ಹೇಳಿದ್ನ okay.
Thank you so much, ಒಳ್ಳೇದಾಗ್ಲಿ. ಸ್ನೇಹಿತರೆ, ಎಲ್ಲರೂ ಕೂಡ ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿ, ಜೊತೆಗೆ ಅವರ ಒಂದು ಬಟ್ಟೆ ಅಂಗಡಿ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ. ಸಾಕಷ್ಟು ಜನ ನೀವು ಬಟ್ಟೆಗಳನ್ನ ಅಲ್ಲಿ ಇಲ್ಲಿ ಪರ್ಚೇಸ್ ಮಾಡ್ತೀರಾ. ಸೊ ಇಂಥ ಶಾಪ್ಗಳಿಗೆ ಹೋಗಿ ಪರ್ಚೇಸ್ ಮಾಡಿ. ಯಾಕೆ ಹೇಳ್ತಾ ಇದೀನಿ ಈ ಮಾತು ಅಂದ್ರೆ, ಸೊ ಕನಿಷ್ಠ ಪಕ್ಷ ಅವ್ರಿಗೆ ಬಂದಂತ ಹಣದಿಂದ ಒಂದಷ್ಟು ಅನಾಥಾಶ್ರಮಗಳಿಗೆ, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡ್ತಾರೆ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಸೊ ನಾನು ಈ ಮಾತು ಹೇಳ್ತಾ ಇರೋದು. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದಾಗ್ಲಿ.